ಕರ್ನಾಟಕದ ಸಮಸ್ತ ಪ್ರಜ್ಞಾವಂತ ನಾಗರಿಕರಿಗೆ ನಿಮ್ಮ ಗೆಳೆಯ Dr.vithal waggan ಕ್ರಾಂತಿಕಾರಿ ಜೈ ಭೀಮಗಳು. ಬಂಧುಗಳೇ, ನಾನು ಮತ್ತೆ ಇವತ್ತು ಒಂದು ಮನೋವ್ಯಾಧಿಯ ಮತ್ತು ವಾಟ್ಸಾಪ್ ವಿಶ್ವವಿದ್ಯಾಲಯದ ಸೋಕಾಲ್ಡ್ ಇಂಟೆಲೆಕ್ಚುಯಲ್ ಆಗಿರ್ತಕ್ಕಂಥ ರೋಹಿತ್ ಚಕ್ರತೀರ್ಥನಿಗೆ, ಬಹುಶಃ ಅದು ಚಕ್ರತೀರ್ಥ ಅನ್ನೋದಕ್ಕಿಂತಲೂ ರೋಹಿತ್ ವಕ್ರತೀರ್ಥ ಅಂತಕ್ಕಂಥ ವ್ಯಕ್ತಿಗೆ ದಾಖಲೆ ಸಹಿತ ಉತ್ತರ ಕೊಡಲು ಬಂದಿದ್ದೇನೆ. ಈ ಕೆಳಗೆ ಅಂದರೆ ಕೆಲವು ದಿನಗಳ ಹಿಂದೆ ನಾನು ಅದನ್ನು ಶೇರ್ ಮಾಡಿದೆ. ಆತ ಒಂದು ವಿಷಯ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಗುರುಕುಲ ಪದ್ಧತಿಯ ಒಂದು ಶಿಕ್ಷಣ ಪದ್ಧತಿ ಏನಿತ್ತು ಅದು ಸುಪ್ರೀಮೋ ಪದ್ಧತಿಯಾಗಿತ್ತು. ಈ ಲಾರ್ಡ್ ಮೆಕಾಲಿಯವರು ಬಂದ ನಂತರ ಆಂಗ್ಲ ಮಾಧ್ಯಮದಲ್ಲಿ ಕಲಿಕೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಜಾರಿಗೆ ತಂದ ನಂತರ ಭಾರತದಲ್ಲಿ ಕಾರ್ಕೂನುಗಳ ತಯಾರಿಕೆ ಆಯ್ತವೇನ ಯಾವುದೇ ಬೌದ್ಧಿಕ ಸಾಮರ್ಥ್ಯ ಬೆಳೆಯಲಿಲ್ಲ ಅಂತಕ್ಕಂಥ ಮಾತನ್ನು ಆತ ತನ್ನ ಮಾತುಗಳಲ್ಲಿ ಹೇಳಿರ್ತಕ್ಕಂಥದ್ದು. ಹಾಗೆ ಈತನ ಪೂರ್ವಜರು ಕಲಿಕೆ ಮಾಡ್ತಕ್ಕಂಥ ಗುರುಕುಲ ಪದ್ಧತಿಯಲ್ಲಿ ಯಾವುದೇ ರೀತಿಯ ಭೇದ ಭಾವವೇ ಇದ್ದಿಲ್ಲ. ಮತ್ತು ಆ ಗುರುಕುಲಗಳಲ್ಲಿ 75ರಿಂದ 80% ಶೂದ್ರಾತಿ ಶೂದ್ರರು ವಿದ್ಯೆಯನ್ನು ಕಲಿತಾ ಇದ್ರು ಅಂತಕ್ಕಂಥ ಪುಂಗಿಯನ್ನು ಬಿಟ್ಟುಬಿಟ್ಟ. ಈ ಪುಂಗಿದಾಸನಿಗೆ, ಈ ಚಕ್ರತೀರ್ಥ ಅಂತಕ್ಕಂಥ ಪುಂಗಿದಾಸನಿಗೆ ಸಮರ್ಪಕವಾಗಿರ್ತಕ್ಕಂಥ ದಾಖಲೆಯನ್ನು ಕೊಡಲು ಇವತ್ತು ಲೈವ್ ಬಂದಿದ್ದೇನೆ. ಪ್ರಪ್ರಥಮವಾಗಿ ಲಾರ್ಡ್ ಮೆಕೆಲೆಯವರ ಆಂಗ್ಲ ಮಾಧ್ಯಮದ ಗುಣಾತ್ಮಕ ಕಲಿಕೆಯಿಂದ ತಯಾರಾಗಿರ್ತಕ್ಕಂಥವ್ರು ಅಥವಾ ರೂಪಿತಗೊಂಡಿರ್ತಕ್ಕಂಥವ್ರು ಮೊದಲ ಕಾರ್ಖಾನರು ಯಾರಾದರೂ ಇದ್ರೆ ಅಥವಾ ಮೊದಲ ಫಲಾನುಭವಿಗಳು ಯಾರಾದರೂ ಇದ್ರೆ ಅದು ಕೇವಲ ಬ್ರಾಹ್ಮಣರು. ಆಂಗ್ಲ ಮಾಧ್ಯಮದಲ್ಲಿ ಕಲಿಕೆಯನ್ನು ಕಲಿತಿರ್ತಕ್ಕಂಥ ಈ ಬ್ರಾಹ್ಮಣರು ಕಾರ್ಕೂನರಾಗಿ, ವಿಲೇಜ್ ಅಕೌಂಟೆಂಟ್ ಆಗಿ, ದೇಶಪಾಂಡೆಯರಾಗಿ, ದೇಶಮುಖರಾಗಿ, ಜಾಗೀರ್ದಾರರಾಗಿ ಬ್ರಿಟಿಷರಿಂದ ಸಂಭಾವನೆ ಪಡೆದು ಐಷಾರಾಮಿ ಜೀವನ ನಡೆಸ್ತಕ್ಕಂಥ ಮೊದಲ ಆಂಗ್ಲ ಭಾಷೆಯ ಫಲಾನುಭವಿಗಳು ಬ್ರಾಹ್ಮಣರಾಗಿದ್ದರು. ತದನಂತರ ಎರಡನೇ ವಿಷಯ ಏನೆಂದರೆ, ಈತ ಮೆಕಾಲೆ ಶಿಕ್ಷಣ ಪದ್ಧತಿ ಬಗ್ಗೆ ಮಾತಾಡ್ತಾರೆ. ಗುರುಕುಲ ಪದ್ಧತಿಯಲ್ಲಿ ಬೋಧನಾ ಮಾಧ್ಯಮ ಧರ್ಮ ಕೇಂದ್ರಿತವಾಗಿತ್ತು, ಬ್ರಾಹ್ಮಣ ಕೇಂದ್ರಿತವಾಗಿದ್ದರೆ ಮೆಕಾಲೆ ಶಿಕ್ಷಣ ಪದ್ಧತಿಯಲ್ಲಿ ಶಿಕ್ಷಣವು ಶಿಶು ಕೇಂದ್ರಿತ ಶಿಕ್ಷಣವಾಗಿತ್ತು, ಶಿಶು ಕೇಂದ್ರಿತ ಶಿಕ್ಷಣವಾಗಿತ್ತು. ಇನ್ನು ಲಾರ್ಡ್ ಮೆಕಾಲೆ ಬಂದ ನಂತರ ಭಾರತದಲ್ಲಿ ಏನೆಲ್ಲ ಆಯ್ತಂದ್ರೆ, ಪಾಪ ಅವರಿಗೆ ಉದರ ಪೋಷಣಾರ್ಥಕಂ ಭೋಕ್ತೃತ ವೇಷಮಂತ ಹೊಟ್ಟೆಪಾಡಿಗಾಗಿ ಬದುಕ್ತಕ್ಕಂಥ ಈ ಜನಾಂಗಕ್ಕೆ, ನಾನಾ ರೂಪಗಳು ಧರಿಸಿಕೊಂಡು ಬದುಕ್ತಕ್ಕಂಥ ಈ ಜನಾಂಗಕ್ಕೆ ಲಾರ್ಡ್ ಮೆಕೆಲೆ ಮೂಲಕ ಬಂದಿರತಕ್ಕಂಥ ಆಂಗ್ಲ ಮಾಧ್ಯಮದ ಬೋಧನಾ ಪದ್ಧತಿಯಿಂದ ಜಾಗೃತಿಗೊಂಡಿರ್ತಕ್ಕಂಥ ಭಾರತದ ಶೂದ್ರರು ಮತ್ತು ಅಸ್ಪೃಶ್ಯರು ಮಾತನಾಡೋದನ್ನು ಕಲಿತರು, ಬರೆಯೋದು ಕಲಿತರು, ಓದೋದು ಕಲಿತರು. ಅಷ್ಟೇ ಅಲ್ಲ, ಈ ಮೌಢ್ಯ, ಅಂಧಶ್ರದ್ಧೆ, ಕಂದಾಚಾರಗಳಿಗೆ ಕೊಳ್ಳಿ ಇಡ್ತಕ್ಕಂಥ ಕೆಲಸ ಕಲಿತರು. ಹಾಗೆ ಎಷ್ಟು ಪ್ರಬುದ್ಧರ ಆದ್ರಂದ್ರೆ ಈ ಮೆಕಾಲೆ ಶಿಕ್ಷಣ ಪದ್ಧತಿಯಿಂದ ಶಿಕ್ಷಣ ಪಡೆದಿರ್ತಕ್ಕಂಥ ಮೊದಲನೇ ತಲೆಮಾರಿನ ಶಿಕ್ಷಣವಂತರಾಗಿರ್ತಕ್ಕಂಥ ಮಹಾತ್ಮ ಜ್ಯೋತಿಬಾ ಫುಲೆಯವರ ಶಿಕ್ಷಣ ಪಡೆದು ಏನು ವರ್ಣಾಶ್ರಮ ಪದ್ಧತಿಯನ್ನು ಸೃಷ್ಟಿ ಮಾಡಿದ್ರಲ್ಲ ಇವರು ಭಗವದ್ಗೀತೆಯ ಅಧ್ಯಾಯ 4 ಶ್ಲೋಕ 13ರಲ್ಲಿ ಚಾತುರ್ವರ್ಣ ಮಯಾ ಸಿಸ್ಟಮ್ ಗುಣಕ್ರಮ ವಿಭಾಗಶಃ ಅಂತ, ಋಗ್ವೇದ 10ನೇ ಮಂಡಲ 90ನೇ ಸೂಕ್ತದ 12ನೇ ಶ್ಲೋಕದಲ್ಲಿ, ಮನುಸ್ಮೃತಿ ಅಧ್ಯಾಯ 1 ಶ್ಲೋಕ 31ರಲ್ಲಿ ಹೇಗೆ ಇವರು ಈ ಚಾತುರ್ಣ ಪದ್ಧತಿಯನ್ನು ರೂಪಿಸಿದರು. ಈ ಚಾತುರ್ಣ ಪದ್ಧತಿಯ ವಿಷಗೂಷ ಆಗಿರ್ತಕ್ಕಂಥ ಜಾತಿ ಪದ್ಧತಿಗೆ ಮೊದಲು ಕೊಳ್ಳಿ ಇಟ್ಟಿರ್ತಕ್ಕಂಥ ಶಿಕ್ಷಣ ಪ್ರೇಮಿ, ಶಿಕ್ಷಣವಂತ ಜ್ಯೋತಿಬಾ ಫುಲೆಯವರು. ಇದಕ್ಕೆ ಕಾರಣ ಲಾರ್ಡ್ ಮೆಕ್ಯಾವಲಿಯವರ ಕೊಟ್ಟಿರ್ತಕ್ಕಂಥ ಅವರ ಶೈಕ್ಷಣಿಕ ಪದ್ಧತಿಯಿಂದ ಆಂಗ್ಲ ಭಾಷೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿರ್ತಕ್ಕಂಥವ್ರು ಈ ಬ್ರಾಹ್ಮಣಶಾಹಿಗಳ ಮನುವಾದ ಧಾರ್ಮಿಕ ಗ್ರಂಥಗಳಿರ್ತಕ್ಕಂಥ ಅನಿಷ್ಟ ಆಚಾರಗಳನ್ನು ಅಧ್ಯಯನ ಮಾಡಿ ಅವುಗಳ ಬುಡಕ್ಕೆ ಮೊದಲು ಕೊಳ್ಳಿಟ್ಟಿರ್ತಕ್ಕಂಥವ್ರು ಜ್ಯೋತಿಬಾ ಫುಲೆಯವರು. ಆ ಮೂಲಕ ಜಾತಿ ನಿರ್ಮೂಲನೆ ಅಂತಕ್ಕಂಥ ಒಂದು ಸಿದ್ಧಾಂತವನ್ನು ರೂಢಿಸಿಕೊಂಡು ಬ್ರಾಹ್ಮಣೇತರ ಚಳವಳಿಯನ್ನು ಹುಟ್ಟುಹಾಕಿದರು. ತದನಂತರ ಇದೇ ಲಾರ್ಡ್ ಮೆಕಾಲೆ ಅವರು ಕೊಟ್ಟಿರ್ತಕ್ಕಂಥ ಶಿಕ್ಷಣ ಪದ್ಧತಿಯಿಂದ ಅಧ್ಯಯನ ಮಾಡಿ ಪ್ರಬುದ್ಧರಾಗಿ ಇವತ್ತು ಈ ದೇಶದ 563 ಸಂಸ್ಥಾನಗಳಲ್ಲಿ ಒಬ್ಬ ಪ್ರಜ್ಞಾವಂತ ಪ್ರಾಂತೀಯ ಅರಸ ಹಾಗೂ ಮೀಸಲಾತಿಯ ಜನಕ ಅಂತಕ್ಕಂಥ ನಾಮಾಂಕಿತಕ್ಕೆ ಬಾಧಿತರಾಗಿರ್ತಕ್ಕಂಥ ಭಾಜನರಾಗಿರ್ತಕ್ಕಂಥ ಛತ್ರಪತಿ ಶಾಹು ಮಹಾರಾಜರು, ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜರು ಮೀಸಲಾತಿ ಜಾರಿಗೊಳಿಸುವ ಮೂಲಕ ಮೀಸಲಾತಿ ಪಿತಾಮಹ ಅಂದರು. 100% ಮೀಸಲಾತಿ ಇರ್ತಕ್ಕಂಥ ಬ್ರಾಹ್ಮಣರ ಮೀಸಲಾತಿಗೆ ಕೊಳ್ಳಿಟ್ಟು SC ST OBC ಜನಾಂಗದವರಿಗೆ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಮೀಸಲಾತಿ ಜನಕ ಶಾಹು ಮಹಾರಾಜರಾದರು. ಇದು ಕೂಡ ಲಾರ್ಡ್ ಮೆಕ್ಯಾವೆಲಿ ಶಿಕ್ಷಣ ಪದ್ಧತಿಯಿಂದ. ಹಾಗೆಯೇ ಇವರ ದಾರಿಯಲ್ಲೇ ನಡೆದು ಬಂದಿರತಕ್ಕಂಥ ಹಾಗೂ ಅದೇ ಮೆಕ್ಯಾವೆಲಿ ಶಿಕ್ಷಣ ಪದ್ಧತಿಯಿಂದ ಗುಣಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಪಡೆದು ಈ ದೇಶದಲ್ಲಿ ಯಾರೂ ಪಡೆಯದೇ ಇರ್ತಕ್ಕಂಥ ಪದವಿಗಳನ್ನು ಪಡೆದು 1927 ಡಿಸೆಂಬರ್ 25ನೇ ತಾರೀಕು ದಿವಸ ಈ ಮನುವಾದಿಗಳ ಸಂವಿಧಾನ ಅಥವಾ ಇವರ ಪ್ರಮುಖ ಧಾರ್ಮಿಕ ಗ್ರಂಥವಾಗಿರ್ತಕ್ಕಂಥ ಮನುಸ್ಮೃತಿಗೆ ಮಹಾಡದಲ್ಲಿ ಕೊಳ್ಳಿ ಇಡುವ ಮೂಲಕ ಇವರ ಧಾರ್ಮಿಕ ಏನು ಅಂಧಶ್ರದ್ಧೆ ಕಂದಾಚಾರ ಇದ್ದು ಇವಕ್ಕೆಲ್ಲ ಬುಡಕ್ಕೆ ಕೊಳ್ಳಿ ಇಟ್ಟಿರ್ತಕ್ಕಂಥ ಯುಗಪುರುಷ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar. ಅಷ್ಟೇ ಅಲ್ಲ, ಈ ಅಂಧಶ್ರದ್ಧೆ ಮೌಢ್ಯ ಕಂದಾಚಾರಗಳನ್ನು ಕಿತ್ತೊಗೆಯುವ ದೂರದೃಷ್ಟಿಯಿಂದ ಈ ದೇಶದ ಮೂಲ ಭಾರತೀಯರಾಗಿರ್ತಕ್ಕಂಥ SC ST OBC ಜನಾಂಗದವರು ಸ್ವಾತಂತ್ರ್ಯ, ಸಮಾನತೆ, ಪ್ರಾತಿನಿಧ್ಯ ಸಿಗಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಭಾರತದ ಸಂವಿಧಾನದಲ್ಲಿ ಹಲವಾರು ವಿಧಿಗಳನ್ನು ಸೇರಿಸುವುದರ ಮೂಲಕ ಈ ದೇಶದ ಬಹುಸಂಸ್ಕೃತಿ ಅಸ್ಮಿತೆಯನ್ನು ಸಂರಕ್ಷಣೆ ಮಾಡಿ ಈ ಮನುವಾದಿ ಸಂಸ್ಕೃತಿಗೆ ಕೊಡಲಿ ಪೆಟ್ಟು ಕೊಟ್ಟಿರ್ತಕ್ಕಂಥ ಯುಗಪುರುಷ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar. So ಅದಕ್ಕಾಗಿ ಈ ಮನುವಾದಿಗಳು ತಮ್ಮ ಕಪೋಲಕಲ್ಪಿತ ನುಡಿಗಳ ಮೂಲಕ ತಾವೇ ಇರ್ತಕ್ಕಂಥ ಒಂದು ಗಾಂಪರ ಗುಂಪಿನಲ್ಲಿ ಕುಂತು ಯಾವುದಾದ್ರೂ ಒಂದು ವಿಡಿಯೋಗಳು ಮಾಡಿ ಬಿಡ್ತಕ್ಕಂಥದ್ದು. ಖೈರಿರ್ಲಿ, ಇದು ಲಾರ್ಡ್ ಮೆಕಾಲೆ ಪದ್ಧತಿಯಿಂದ ಅಭಿವೃದ್ಧಿ ಹೊಂದಿರತಕ್ಕಂಥ ಮತ್ತು ಈ ಬಹುಸಂಸ್ಕೃತಿಯನ್ನು ರಕ್ಷಣೆ ಮಾಡಿರ್ತಕ್ಕಂಥ ಅಂಶಗಳ ಬಗ್ಗೆ ಗಮನ ಇರ್ತಾನೆ. ಇನ್ನು ಆತನ ಮುಖ್ಯ ಉದ್ದೇಶ ಏನಂದರೆ, ಆತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾನು ಅದಕ್ಕೆ ಒಂದೆರಡು ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ದಯವಿಟ್ಟು ವೀಕ್ಷಕರಿಗೊಂದು ಸವಿನಯ ಪ್ರಾರ್ಥನೆ, ನಿಜವಾಗ್ಲೂ ಅವನೇನಾದರೂ ಅನ್ಬಾರ್ದು ಆ ಮಾತು ಆಗಿದ್ರೆ ಇದೇ ವಿಷಯದ ಬಗ್ಗೆ ಅವನೇನು ಪ್ರತಿಪಾದನೆ ಮಾಡ್ತಾ ಇದ್ದಾನಲ್ಲ, ಈ ವಿಷಯದ ಬಗ್ಗೆ ನಾನು ಬಹಿರಂಗವಾಗಿ ಚರ್ಚೆಗೆ ರೆಡಿ ಇದ್ದೇನೆ. ಬೇಡ ಅಂದ್ರೆ ಲೈವ್ದಲ್ಲಿ ಚರ್ಚೆಗೆ ರೆಡಿ ಇದ್ದೇನೆ, ಆತನಿಗೆ ಬರಲು ಹೇಳಿ. ಖೈರ್, ನನಗೆ ಗೊತ್ತು, ಕಾರಣ ಏನಂದ್ರೆ ಉತ್ತರ ಕುಮಾರನ ಪೌರುಷ ಅಲ್ಲೇ ಅಡಿಗೆ ಮನೆ ಮುಂದೆ ಇರುತ್ತೆ, ಹೆಂಗಸರ ಮುಂದೆ ಇರುತ್ತೆ. ಸೊ ಹೆಂಗಸರು ಅಂದ್ರೆ ಬಳಿ ತೊಡದೇ ಇರ್ತಕ್ಕಂಥ ಷಂಡರು ಅಂತ ಕರೆದ್ರೆ ಅಡ್ಡಿ ಇಲ್ಲ ಹೆಣ್ಮಕ್ಳು ಅನ್ನೋದಕ್ಕಿಂತ ಮುಂಚೆ. ಆದಾಗಿ ಕೂಡ ಇವನಿಗೆ ತಕ್ಕ ಉತ್ತರ ಕೊಡ್ತಕ್ಕಂಥದ್ದು ನನ್ನ ಸಾಮಾಜಿಕ ಜವಾಬ್ದಾರಿ ಅಂತಕ್ಕಂಥ ಮನಗಂಡು ಈಗ ನೇರವಾಗಿ ಆತನಿಗೆ ಉತ್ತರ ಕೊಡ್ತಾ ಇದ್ದೇನೆ. ಏನು, ಕೆಳಜಾತಿ ಜನರು ಮತ್ತು ಅತಿ ಶೂದ್ರರು ಕೂಡ 70-80% ಈ ಗುರುಕುಲ ಪದ್ಧತಿಯಲ್ಲಿ, ಅಂದರೆ ಬ್ರಾಹ್ಮಣರ ಗುರುಕುಲಗಳಲ್ಲಿ ಅಧ್ಯಯನ ಮಾಡ್ತಿದ್ರು ಅಂತಕ್ಕಂಥದ್ದು ಆತ ಏನೇನೋ ಪುಂಗಿ ಓದಿಬಿಟ್ಟ. ನಾನು ಅವನಿಗೆ ನೇರವಾಗಿ ಪ್ರಶ್ನೆ ಮಾಡ್ತೀನಿ, ಯಾವ ವ್ಯಕ್ತಿ ಅಂದರೆ ನಿನ್ನ ಧಾರ್ಮಿಕ ಗ್ರಂಥಗಳಲ್ಲಿ ಶೂದ್ರನ ಅಸ್ಪೃಶ್ಯನ ಬಿಟ್ಬಿಡಿ, ಅವರೆಲ್ಲ ಔಟ್ ಕ್ಯಾಸ್ಟ್ ಪೀಪಲ್ಸ್. ಶೂದ್ರನು ದಾಸ್ಯಂ ಶೂದ್ರಂ ದ್ವಿಜನ್ಮನಂ ಅಂದರೆ ಶೂದ್ರರು ಬ್ರಾಹ್ಮಣರ ಗುಲಾಮರು ಅಂತ. ಗುಲಾಮರಿಗೆ ಎಲ್ಲೂ ಕೂಡ ಸ್ವಾತಂತ್ರ್ಯ ಇರಲಿಲ್ಲ. ಅಂಥದ್ರಲ್ಲಿ ನಿಮ್ಮ ಪೂರ್ವಜ ಶಿಕ್ಷಣ ಕೊಡಲು ಹೇಗೆ ಸಾಧ್ಯ? ಸಾಧ್ಯವಿಲ್ಲ ಅನ್ನೋದಕ್ಕೆ ಎರಡು ಎಕ್ಸಾಂಪಲ್ ಕೊಡ್ತೇನೆ. ನಿಮ್ಮ ವ್ಯಾಸ ಬರೆದಿರ್ತಕ್ಕಂಥ ಮಹಾಭಾರತದಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಏಕಲವ್ಯ ಅಂತಕ್ಕಂಥ ವಿದ್ಯಾರ್ಥಿ ಶಬ್ದವೇದಿ ವಿದ್ಯೆಯನ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಆವಾಗ ಅದೇ ಶಬ್ದವೇದಿ ವಿದ್ಯೆಯನ್ನು ಕಲಿಸುವ ಸಲುವಾಗಿ ದ್ರೋಣಾಚಾರ್ಯರು ಪಾಂಡವರನ್ನು ಕರೆದುಕೊಂಡು ಕಾಡಿಗೆ ಹೋಗ್ತಾರೆ. ಅಲ್ಲಿ ಪಾಂಡವರ ಜೊತೆಗಿರ್ತಕ್ಕಂಥ ನಾಯಿಯನ್ನು ಬೊಗಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಗಂತಕನೊಬ್ಬ, ಅಂದ್ರೆ ಕಾಣದೆ ಪ್ರದೇಶದಿಂದ ಒಂದು ಬಾಣ ಬಂದು ಆ ಪಾಂಡವರ ನಾಯಿ ನಾಲಿಗೆಯಲ್ಲಿ ಚುಚ್ಚುತ್ತೆ, ನಾಯಿಯಲ್ಲಿ ವಿಲವಿಲ ಒದ್ದಾಡುತ್ತೆ. ಆವಾಗ ಆ ಬಾಣಿನ ದಾರಿಯನ್ನು ಹಿಡಿದುಕೊಂಡು ಹೋಗಿ ನೋಡಿದಾಗ ಅಲ್ಲಿ ಒಬ್ಬ ಟ್ರೈಬಲ್ಸ್ ಹುಡುಗ, ಬುಡಕಟ್ಟು ಜನಾಂಗದ ಹುಡುಗ ಬಿಲ್ ವಿದ್ಯೆಯನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಆಗ ದ್ರೋಣಾಚಾರ್ಯ ಕೇಳ್ತಾರೆ, ನೀನ್ ಯಾರಪ್ಪ ಅಂತ ಕೇಳಿದ್ರೆ, ನಾನು ಏಕಲವ್ಯ ಅಂತಕ್ಕಂಥ ಒಬ್ಬ ಟ್ರೈಬಲ್ಸ್ ಬುಡಕಟ್ಟಿನ ಹುಡುಗ. ಈ ಶಬ್ದವೇದಿ ವಿದ್ಯೆಯನ್ನು ಯಾರು ಕಲಿಸರು ಅಂದ್ರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂದಾಗೆ ಆತ ಕಲ್ತಿರ್ತಾನೆ. ಈ ನನ್ನ ಮಕ್ಕಳು ಏನೇನೋ ಬರ್ಕೊಂಡ್ ಬಿಡ್ತಾರೆ, ಅವನು ಮೂರ್ತಿ ಇಟ್ಟು ಪೂಜೆ ಮಾಡಿದ್ರೆ, ಯಾವನು ಮೂರ್ತಿ ಇಟ್ಟರು ಏನೂ ಆಗಂಗಿಲ್ಲ. ಒಂದ್ ವೇಳೆ ಮೂರ್ತಿ ಇಟ್ಟು ಪೂಜೆ ಮಾಡಿದ್ರೆ ಲಾಭ ಆಗ್ತದಂದ್ರೆ ಮಾರ್ಕೆಟ್ನಲ್ಲಿ ಮೂರ್ತಿ ಇಟ್ಟು ಪೂಜೆ ಮಾಡ್ತಕ್ಕಂಥ ಕೋಟ್ಯಾಧೀಶರಾಗ್ಬೇಕಾಗಿತ್ತು. ಖೈರ್ ಇರ್ಲಿ, ಅವರು ದ್ರೋಣಾಚಾರ್ಯರು ಏಕಲವ್ಯನ ಕೇಳ್ತಾರೆ, ಇಲ್ಲ ನಾನು ಹೀಗೆ ನನ್ನ ಗುರುವಿನನ್ನು ಮನದಲ್ಲಿ ನೆನೆದುಕೊಂಡು ನಾನು ಶಬ್ದವೇದಿ ವಿದ್ಯೆಯನ್ನು ಕಲಿತೆ ಅಂತ ಹೇಳ್ತಾರೆ. ಸೊ ನಾನು ಗುರು ಇದಾಗಿದ್ದೇನೆ, ಗುರುವಿಗಾಗಿ ಏನು ಕಾಣಿಕೆ ಕೊಡ್ತೀಯ ಅಂತ ಕೇಳ್ತಾರೆ. ಆವಾಗ ಕುತಂತ್ರ ಬುದ್ಧಿಯ ದ್ರೋಣಾಚಾರ್ಯ ಹೇಳ್ತಾನೆ, ಈ ಒಬ್ಬ ಶೂದ್ರ ಹುಡುಗ ಬಿಲ್ವಿದ್ಯೆಯನ್ನು ಕಲ್ತ, ಅದರಲ್ಲೂ ಶಬ್ದವೇದಿ ವಿದ್ಯೆಯನ್ನು ಕಲ್ತಿದ್ದಾನಲ್ಲ, ಇವನು ವಿದ್ಯೆಯನ್ನು ಕಿತ್ಕೋಬೇಕಂತ ತಿಳಿದು ಆತನ ಹೆಬ್ಬೆರಳನ್ನು, ಬಲಗೈ ಹೆಬ್ಬೆರಳನ್ನು ಕಿತ್ಕೊಂಡ್ಬಿಡ್ತಾನೆ. ಸೊ ಇಂಥ ಕುಹಕ ಮನಸ್ಸಿನ, ಇಂಥ ವಿಕೃತ ಮನಸ್ಸಿನ ದ್ರೋಣಾಚಾರ್ಯ ನಿಮ್ಮ ಗುರುಗಳು. ನಿಮ್ಮ ಗುರುಗಳಲ್ಲಿಯೇ ಇಂಥ ವಿಕೃತ ಮನಸ್ಸು ಇರಬೇಕಾದ್ರೆ ಅವ್ರು ಹೇಗೆ ಶೂದ್ರನು ಮತ್ತು ಅತಿ ಶೂದ್ರನು ವಿದ್ಯೆ ಕಲಿಸಲು ಸಾಧ್ಯವಿದೆ? ಖೈರ್, ಅದು ಇರಲಿ. ಈಗ ನಿಮ್ಮವರಿಗೆ ಹುಟ್ಟಿರ್ತಕ್ಕಂಥ, ಅಂದರೆ ಕುಂತಿ ಮದುವೆ, ಪಾಂಡವರಾಜನಿಗೆ ಮದುವೆ ಆಗುವ ಪೂರ್ವದಲ್ಲಿ ಸೂರ್ಯನನ್ನು ಕರೆದು ಒಂದು ಮಗನಿಗೆ ಜನ್ಮ ಕೊಡ್ತಾಳೆ. ಆತನ ಹೆಸರು ಕರ್ಣ. ಕರ್ಣ ದೊಡ್ಡವನಾಗ್ತಾನೆ, ದುರ್ಯೋಧನ ಗೆಳೆಯನಾಗ್ತಾನೆ. ದ್ರೋಣಾಚಾರ್ಯ ಹತ್ರ ಹೋಗಿ ನನಗೂ ಕೂಡ ನೀವು ವಿದ್ಯೆ ಕಲಿಸಿ ಅಂತ ಹೇಳಿದಾಗೆ ಅದೇ ನಿಮ್ಮ ದ್ರೋಣಾಚಾರ್ಯ ಹೇಳುತ್ತಾನೆ, ಸೂತಪುತ್ರನಿಗೆ ನಾನು ವಿದ್ಯೆ ಕಲಿಸುವುದಿಲ್ಲ, ಸೂತಪುತ್ರನಿಗೆ ನಾನು ವಿದ್ಯೆ ಕಲಿಸುವುದಿಲ್ಲ. ನಿಮ್ಮ ತಾಯಿಗೆ ಅಥವಾ ನಿಮ್ಮ ಹೆಣ್ಣು ಮಗಳಿಗೆ ಹುಟ್ಟಿರ್ತಕ್ಕಂಥ ಕರ್ಣನನ್ನು ನಿಮ್ಮ ಧರ್ಮ ಗುರುಗಳಾಗಿರ್ತಕ್ಕಂಥ ದ್ರೋಣಾಚಾರ್ಯ ವಿದ್ಯೆಯೇ ಕಲಿಸೋದಿಲ್ಲ ಅಂತ ಹೇಳಿದಾಗ ಇನ್ನು ಶೂದ್ರರಿಗೆ ಮತ್ತು ಅತಿ ಶೂದ್ರರಿಗೆ ವಿದ್ಯೆ ಕಲಿಸಲು ಹೇಗೆ ಸಾಧ್ಯ? ಸೊ ಅದಕ್ಕಾಗಿ ಓದುವುದು ಓದ್ತೀಯ ತಮ್ಮ, ಚೆನ್ನಾಗಿ ಓದ್ಕೊಂಡು ಒಂದು ಸ್ಪೀಚ್ ಮಾಡಿದ್ರೆ, ಉಪನ್ಯಾಸ ನೀಡಿದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಮಾತನಾಡಿದರೆ ಅದಕ್ಕೊಂದು ಬೆಲೆ ಇರುತ್ತೆ. ವಾಟ್ಸಾಪ್ ಯೂನಿವರ್ಸಿಟಿಲಿ ಓದ್ಬಿಟ್ಟು ಬಾಯಿಗೆ ಬಂದಂಗ ಮಾತಾಡಿದ್ರೆ ಬಾಯಿ ತೊಳಿತಕ್ಕಂಥ ಜನ ಸಮಾಜದಲ್ಲಿ ಅದಾರ ಅಂತಕ್ಕಂಥ ನೀನು ಗಮನಿಸಬೇಕು. ಇನ್ನು ಹೇಳಿದೆ, ನಿನ್ನ ಗುರುಕುಲ ಪದ್ಧತಿ ಲಾರ್ಡ್ ಮೆಕಾಲಿಕ್ಕಿಂತಲೂ ಕೂಡ ನಿನ್ನ ಗುರುಕುಲ ಪದ್ಧತಿಯ ಶಿಕ್ಷಣ ಪದ್ಧತಿಯಿಂದ ಬಹಳಷ್ಟು ಸಾಧನೆ ಆಗಿವೆ ಅಂತ ಒಂದೆರಡು ಎಕ್ಸಾಂಪಲ್ ಹೇಳ್ತೀನಿ. ನಿನ್ನ ಗುರುಕುಲ ಪದ್ಧತಿಯನ್ನು ಕಲಿತಿರ್ತಕ್ಕಂಥ ನೀನು ಒಂದು ಪಠ್ಯ ಬರೆದೆ ಲಾಸ್ಟ್ ಇಯರ್ದಲ್ಲಿ, ಬುಲ್ಬುಲ್ ಹಕ್ಕಿ ಮೇಲೆ ಕುಳಿತು VD Savarkar Andaman ಜೈಲಿಗೆ ಹೋಗ್ತಾ ಇದ್ದ, ಮತ್ತೆ ಅದೇ ಹಕ್ಕಿ ಮೇಲೆ ಕೂತು ಬರ್ತಾ ಇದ್ದಂತ. ಇದು ಮಕ್ಕಳು ಕೂಡ ನಗ್ತಕ್ಕಂಥ ಒಂದು ಉಪಮೇಯ ಆಗುತ್ತೆ. ಅದಷ್ಟೇ ಅಲ್ಲದೆ ನಿನ್ನ ಪೂರ್ವಜರು ಬರೆದಿರ್ತಕ್ಕಂಥ ಚರಿತ್ರೆ ನಾವು ಕೋಟ್ಯಾಂತರ ಮೆಗಾವ್ಯಾಟ್ನ ಶಕ್ತಿ ಉಳ್ತಕ್ಕಂಥ ಸೂರ್ಯನನ್ನು ಒಬ್ಬ ಹನುಮಾನ ಅಂತಕ್ಕಂಥ ಒಬ್ಬ ಬಾಲಕ ಬಂದರು ಕೋತಿ ಸೂರ್ಯನನ್ನೇ ನುಂಗಿಬಿಟ್ಟ ಅಂತ. ಅದಷ್ಟೇ ಅಲ್ಲ, ಮಂತ್ರಗಳಿಂದಲೇ ಮನುಷ್ಯರನ್ನು ಹುಟ್ಟಿಸ್ತಕ್ಕಂಥ ಈ ರೀತಿ ಕಪೋಲ ಕಲ್ಪಿತ ಅಂಶಗಳು ನಿನ್ನ ಗುರುಕುಲ ಪದ್ಧತಿಯ ವಿದ್ಯಾ ದಾನ ಮಾಡ್ತಕ್ಕಂಥ ನಿನ್ನ ಗುರುಗಳು ನಿನಗೆ ಕಲಿಸಿರ್ತಕ್ಕಂಥದ್ದು. ಲಾರ್ಡ್ ಮೆಕಾವಲಿ ಪದ್ಧತಿಯ ಬಗ್ಗೆ ಹೇಳ್ತಾ ಇಲ್ಲ. ಈ ದೇಶದಲ್ಲಿ ನಿನ್ನ ಜನಾಂಗ ಹೂತಿರ್ತಕ್ಕಂಥ ಬೌದ್ಧ ಧರ್ಮದ ಅಸ್ಮಿತೆ ಮತ್ತು ಅಸ್ತಿತ್ವಗಳನ್ನು ಹೆಕ್ಕಿ ತೆಗೆದಿರ್ತಕ್ಕಂಥವ್ರು ಅದೇ ಲಾರ್ಡ್ ಮೆಕಾವಲಿಯ ಅನುಯಾಯಿಗಳು. Edgar Thurston, Christopher Jeffrey, Eleanor Jeliot, Alexander Robertson, Gustav Solomon Oppert, Grant Duff, ಇವರೆಲ್ಲರೂ ಕೂಡ, ಮತ್ತೆ ಲಾರ್ಡ್ ಕನ್ನಿಂಗ್ ಹ್ಯಾಮ್, ಇವರೆಲ್ಲರೂ ಕೂಡ ಈ ದೇಶದಲ್ಲಿ ನಿನ್ನ ಪೂರ್ವಜರು ಹೂತು ಹಾಕಿರ್ತಕ್ಕಂಥ ಬೌದ್ಧ ಧರ್ಮದ ಅಸ್ಮಿತೆಯನ್ನು ಹೆಕ್ಕಿ ತೆಗೆದಿರ್ತಕ್ಕಂಥ ಮಹಾನುಭಾವರು ಅದೇ ಬ್ರಿಟಿಷ್ ಚರಿತ್ರೆಕಾರರು. ನಿನಗೊಂದು ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. 2003, ನೀವೆಂಥ ಕುಹಕ್ಕಿಗಳಿದ್ದೀರಿ, ನೀವೆಂಥ ಕಪಟ ಬುದ್ಧಿಯವರಿದ್ದೀರಿ, ಎಂಥ ನಾಲಾಯಕರಿದ್ದೀರಿ, ಅಯೋಗ್ಯರಿದ್ದೀರಿ ಅನ್ನೋದಕ್ಕೆ ಮತ್ತೊಂದು ಎಕ್ಸಾಂಪಲ್ ಕೊಡ್ತೀನಿ. 2003ರಲ್ಲಿ ನಿಮ್ಮ ಅಪ್ಪಂದಿರ ಸ್ಥಾಪನೆ ಮಾಡಿರ್ತಕ್ಕಂಥ ಪೂನಾದಲ್ಲಿರ್ತಕ್ಕಂಥ ಭಂಡಾರ್ಕರ್ ಓರಿಯೆಂಟಲ್ ರಿಸರ್ಚ್ ಸೆಂಟರ್ಗೆ, ಅದಕ್ಕೆ ಇಂಗ್ಲಿಷ್ ಶಾರ್ಟ್ ಬೋರಿ ಅಂತ ಕರೀತಾರೆ. ಆ ಬೋರಿ ಅಂತಕ್ಕಂಥ ವಿಶ್ವವಿದ್ಯಾಲಯದಲ್ಲಿ ನಿಮ್ಮ ಅಪ್ಪಂದಿರು ಜರ್ಮನಿ ಇತಿಹಾಸ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಜೇಮ್ಸ್ ಲೀಯನ್ನು ಕರೆಸಿಬಿಟ್ಟು ಅವನಿಗೆ ಡಿಕ್ಟೇಷನ್ ಕೊಟ್ಟುಬಿಟ್ಟು ಅವನಿಂದ ಒಂದು ಪುಸ್ತಕ ಬರೆಸ್ತೀರಿ. ಏನಂತ? Shivaji Hindu King in Islamic India ಅಂತ. ಆ ಪುಸ್ತಕದ ಪುಟ ಸಂಖ್ಯೆ 93ರಲ್ಲಿ ನೋಡಿ, ನೀವು ನಿಮ್ಮ ಪೂರ್ವಜರು ನಿಮ್ಮ ಅಪ್ಪಂದಿರು ಬರ್ಸಿರ್ತಕ್ಕಂಥ ನೋಡಿ, ನಿಮ್ದು ಎಂಥ ವಿಕೃತ ಮನಸ್ಸಿದೆ ಅಂದ್ರೆ ಹೇಗೆ ಬರೆಸ್ತೀರಿ ಅಂದ್ರೆ, Shivaji Hindu King in Islamic India page number 93ರಲ್ಲಿ ದಾದಾಜಿ ಕೊಂಡದೇವ ಮತ್ತು ಜೀಜಾಬಾಯಿಯವರ ಅನೈತಿಕ ಸಂಬಂಧದಿಂದ ಶಿವಾಜಿ ಹುಟ್ಟುದನ್ನು ಅಂತ ಬರೆಸ್ತಿರಲ್ಲ, ನಿಮ್ಮ ಮನಸ್ಸು ಎಷ್ಟು ವಿಕೃತವಾಗಿತ್ತು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿ. ನೀವು ಕರೆಸಿ ವಿದೇಶಿ ಬರಹಗಾರರಿಂದ ಇಂಥ ಉದ್ದಟತನದ, ಅವಿವೇಕಿತನದ ಮತ್ತು ವಿಕೃತತನದ ಬರಹಗಳು ಬರೆಸಿದರೆ ಅಯ್ಯಯ್ಯೋ ಅವರು ಚೆನ್ನಾಗಿದ್ದಾರೆ ಬರಹಗಾರರು, ಇವರಿಲ್ಲ ಅಂತ. ನೀವು ಮಾಡಿರ್ತಕ್ಕಂಥ ಹುಳುಕುಗಳನ್ನು, ನಿಮ್ಮ ಧಾರ್ಮಿಕ ಗ್ರಂಥಗಳಲ್ಲಿರ್ತಕ್ಕಂಥ ಹೊಲಸು ಸಂದೇಶಗಳನ್ನು ಹೆಕ್ಕಿ ತೆಗೆದಾಗ ನಿಮಗೆ ಉರ್ಕೋತೆ. ಖೈರ್, ಅದು ಏನೇ ಇರಲಿ, ಇವತ್ತಿನ ಮುಖ್ಯವಾಗಿರ್ತಕ್ಕಂಥ ವಿಷಯಕ್ಕೆ ಬರ್ತೀನಿ. ಮಿಸ್ಟರ್ ರೋಹಿತ್ ಚಕ್ರತೀರ್ಥ, ನೀನು ಹೇಳಿದೆ ಅಲ್ಲ, ಗುರುಕುಲ ಪದ್ಧತಿಯಲ್ಲಿ 75-80% ಶೂದ್ರರಿಗೆ ಅತಿಶೂದ್ರರು ಅಧ್ಯಯನ ಮಾಡ್ತಾ ಇದ್ರು ಅಂತ ಹೇಳಿ. ಮೂರ್ಖ, ಎಲ್ಲಿ ಓದಿದಿ? ನಿಮ್ಮ ಅಪ್ಪಂದಿರ ಬರೆದಿರ್ತಕ್ಕಂಥ ಧಾರ್ಮಿಕ ಗ್ರಂಥಗಳಲ್ಲಿ ಅಧ್ಯಯನಕ್ಕೆ ಸಂಬಂಧಪಟ್ಟಂಗೆ, ಅಧ್ಯಾಪನಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಪುರಾಣಗಳಲ್ಲಿ, ಗೌತಮ ಧರ್ಮಸೂತ್ರದಲ್ಲಿ, ಮನುಸ್ಮೃತಿಯಲ್ಲಿ ಉಲ್ಲೇಖಗಳಿವೆ. ನಿಮ್ಮಪ್ಪಂದಿರ ಬರೆದಿರ್ತಕ್ಕಂಥ ಉಲ್ಲೇಖಗಳು ನಿನಗೆ ಕೊಡ್ತೇನೆ, ಅವನು ಓದು. ಅದು ಓದದೇನೆ ಮೂರ್ಖತನದ ಭಾಷಣ ಮಾಡಿದರೆ ಮುಖದ ಮೇಲೆ ಎಲ್ಲು ಹೋದಲ್ಲಿ ಉಗಿಬೇಕಾಗತ್ತೆ. ಮೊದಲನೇದಾಗಿ ಎವಿಡೆನ್ಸ್ ಕೊಡ್ತೇನೆ. ನಿಮ್ಮಪ್ಪಂದಿರು, ನಿನ್ನ ಪೂರ್ವಜರು ಶೂದ್ರರಿಗೆ ಮತ್ತು ಅಸ್ಪೃಶ್ಯರಿಗೆ ವಿದ್ಯೆಯನ್ನು ನಿರಾಕರಿಸಿದಷ್ಟೇ ಅಲ್ಲ, ಅವರು ವಿದ್ಯೆ ಕಲಿತರೆ ಅಥವಾ ಪಠಣ ಮಾಡಿದರೆ ಯಾವ ರೀತಿ ಶೋಷಣೆ ಮಾಡ್ತಾ ಇದ್ರಲ್ಲ, ಅದಕ್ಕೆ ಒಂದೊಂದಾಗಿ ಒಂದಿಷ್ಟು ಎಕ್ಸಾಂಪಲ್ ಕೊಡ್ತೀನಿ. ಮನುಸ್ಮೃತಿಯ ಅಧ್ಯಾಯ 1 ಶ್ಲೋಕ 88ರಲ್ಲಿ ಹೇಳ್ತಾರೆ, ಅಧ್ಯಾಪನಮಧ್ಯಯನಂ ಯಜನ್ನಂ ಯಾಜನಂ ತಥಾ ದಾನಂ ಪ್ರತಿಗ್ರಹಂ ಚವೇ ಬ್ರಾಹ್ಮಣಾನಾಮ ಕಲ್ಪಯಾತೋ. ಅಂದರೆ ಬ್ರಾಹ್ಮಣರಿಗೆ ಮಾತ್ರ ಅಧ್ಯಯನ ಮಾಡ್ತಕ್ಕಂಥದ್ದು, ಅಧ್ಯಾಪನ ಮಾಡ್ತಕ್ಕಂಥದ್ದು, ಯಜ್ಞ ಮಾಡ್ತಕ್ಕಂಥದ್ದು ಮತ್ತು ಯಜ್ಞದಲ್ಲಿ ದಾನ ಪಡಿತಕ್ಕಂಥದ್ದು ಇವು ಆತನ ಮೂಲ ಕರ್ಮಗಳಾಗಿವೆ. ಬೇರೆ ಯಾರಿಗೂ ಕೂಡ ಇದಿಲ್ಲ ಅಂತ ಮನುಸ್ಮೃತಿ ಅಧ್ಯಾಯ 1 88ನೇ ಶ್ಲೋಕದಲ್ಲಿ ಹೇಳ್ತದೆ. ಬ್ರಾಹ್ಮಣ ಬಿಟ್ಟರೆ ಯಾರು ಅಧ್ಯಯನ ಮತ್ತು ಅಧ್ಯಾಪನ ಮಾಡುವಂಗಿಲ್ಲ. ಇದು ಒಂದು. ಎರಡನೇದಾಗಿ ಗೌತಮ ಸೂತ್ರದಲ್ಲಿ ದಯವಿಟ್ಟು ನೋಡಿ, ಗೌತಮ ಸೂತ್ರ ಅಂತಕ್ಕಂಥ ಇದನ್ನು ಉಮೇಶ್ ಚಂದ್ರ ಪಾಂಡೆ ಅವರು ಟ್ರಾನ್ಸ್ಲೇಷನ್ ಮಾಡಿದ್ದಾರೆ ಸಂಸ್ಕೃತದಿಂದ. ಈ ಗೌತಮ ಸೂತ್ರದ 23ನೇ ಅಧ್ಯಾಯದ 183ನೇ ಶ್ಲೋಕದಲ್ಲಿ, 183ನೇ ಶ್ಲೋಕದಲ್ಲಿ ಇದು 183ನೇ ಪುಟದಲ್ಲಿ 4ನೇ ಶ್ಲೋಕದಲ್ಲಿ ಹೇಳ್ತಾನೆ ಏನಂತ, शूद्र के अक्षर ग्रहण करने की इच्छा है से वेद पाठ सुनने पर शीश और चस्ते से उसके कान भर दिए जाए। ಅಂದ್ರೆ ಶೂದ್ರ ಅಕ್ಷರ ಕಲಿತು ಅಥವಾ ಅಕ್ಷರ ಕಲಿಯಲು ಇಷ್ಟಪಟ್ಟದ್ದಾದರೆ ಅಥವಾ ವೇದಗಳನ್ನು ಕೇಳಿದ್ದೇ ಆದರೆ ಅವನ ಕಿವಿಯಲ್ಲಿ ಕಾದಿರ್ತಕ್ಕಂಥ ಸೀಸನ್ನು ತುರುಕಬೇಕು ಅಂತ. ಮತ್ತ ವೇದಿಕೆ ಅಕ್ಷರಕ ಉಚ್ಚಾರಣ ಕರ್ನೆ ಪರ್ ಉಸ್ಕಿ ಜೀಪ್ ಕಾಡ್ತೇನೆ. ಒಂದ್ ವೇಳೆ ಏನಾರ 4 ಅಕ್ಷರ ಕಲ್ತ್ಬಿಟ್ಟು ಆತ ವೇದಗಳ ಪಠನೆ ಮಾಡಿದನಂದ್ರ ಆತನ ನಾಲಿಗೆಯನ್ನು ಸೀಳಬೇಕು ಅಂತ. ವೇದ ಮಂತ್ರ ಧಾರಣ करने पर उसका शरीर काट डालना चाहिए. ಅಂದ್ರೆ ವೇದ ಮಂತ್ರಗಳು ಮನನ ಮಾಡದೇ ಆದರೆ ಅವನನ್ನು ಪೀಸ್ ಪೀಸ್ ಮಾಡಿ ಕಡ್ದು ಹಾಕಬೇಕು ಅಂತ ಹೇಳ್ತಾರೆ. ನೋಡಿ, ಇನ್ನ ಗೌತಮ ಧರ್ಮಸೂತ್ರದಲ್ಲಿ ಅಕ್ಷರ ಕಲ್ತಿರ್ತಕ್ಕಂಥ ವ್ಯಕ್ತಿಯನ್ನು ನಾಲಿಗೆ ಸೀಳಬೇಕು, ಕೇಳಿದ್ರೆ, ಅಕ್ಷರ ಕೇಳಿದ್ರೆ ಕಿವಿಯಲ್ಲಿ ಕಾಸದ ರಾಡ್ ತುರುಕಬೇಕು. ಜೊತೆಗೆ ಅಕ್ಷರ ಕಲಿತು ವೇದಗಳೇನಾದ್ರೂ ಅಧ್ಯಯನ ಮಾಡದಿದ್ರೆ ಅವನನ್ನು ಪೀಸ್ ಪೀಸ್ ಕಡಿಬೇಕಂತೇಳಿ ನಿನ್ನ ಗೌತಮ ಸೂತ್ರದ ಹೇಳುತ್ತೆ. ನೀನು ಅವಿವೇಕಿ ಹೇಳ್ತೀಯ, ನಮ್ಮ ಪೂರ್ವಜರು ಗುರುಕುಲದಲ್ಲಿ 70ರಿಂದ 80% ಶೂದ್ರ ಅತಿ ಶೂದ್ರರಿಗೆ ವಿದ್ಯಾದಾನ ಮಾಡ್ತಾ ಇದ್ರು ಅಂತ. ಇನ್ನೊಂದು ವೇದಾಂತ ದರ್ಶನದಲ್ಲಿ, ವೇದಾಂತ ದರ್ಶನ ಅಂತಕ್ಕಂಥದ್ದು ಇದು ಹಿಂದಿಲಿ ಟ್ರಾನ್ಸ್ಲೇಷನ್ ಮಾಡಿರ್ತಕ್ಕಂಥದ್ದು ಸಂಸ್ಕೃತದಿಂದ. ಈ ವೇದಾಂತ ದರ್ಶನದಲ್ಲಿ ನೋಡಿ, ವೇದಾಂತ ದರ್ಶನದ ಅಧ್ಯಾಯ 1ರಲ್ಲಿ ಹೇಳ್ತಾನೆ ಏನಂದ್ರೆ, शूद्र के लिए वेद का श्रवण, अध्ययन तथा अर्थ ज्ञान का भी निषेध किया गया है. ಅಂದ್ರೆ ಶೂದ್ರರಿಗೆ, ಅಸ್ಪೃಶ್ಯರಿಗಲ್ಲ, ಶೂದ್ರರಿಗೆ ಈ ಅಧ್ಯಯನ ಮಾಡ್ತಕ್ಕಂಥದ್ದು, ಶಿಕ್ಷಣ ಕಲಿತಕ್ಕಂಥದ್ದು ಮತ್ತು ವೇದಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಇದು ನಿಷೇಧಿಸಲಾಗಿದೆ. जो शूद्र है वह स्मशान के तुल्य है, अतः शूद्र के समीप ವೇದ ಅಧ್ಯಯನ नहीं करना चाहिए. ನೋಡಿ, ಕಲಿಸೋದಷ್ಟೇ ಅಲ್ಲಪ್ಪ, ಶೂದ್ರಂದ್ರೆ ಸ್ಮಶಾನದಲ್ಲಿರ್ತಕ್ಕಂಥ ಹೆಣಗಳಿದ್ದ ಹಾಗೆ ಅವರಿಗೆ ಕಲಿಸೋದಷ್ಟೇ ಅಲ್ಲ, ಅವ್ರ ಸಮೀಪನೂ ಕೂಡ ವೇದಾಧ್ಯಯನ ಮಾಡಬಾರ್ದು ಅಂತ ಹೇಳಿ ನಿನ್ನ ಈ ವೇದಾಂತ ದರ್ಶನ ಅಂತಕ್ಕಂಥ ಪುಸ್ತಕದಲ್ಲಿ ಅಧ್ಯಾಯ 1ರಲ್ಲಿ ದಾಖಲೆ ಮಾಡಿರ್ತಕ್ಕಂಥದ್ದು. ಮತ್ತೆ ಸ್ಪಷ್ಟವಾಗಿ ಹೇಳ್ತಾನೆ ಅದೇ ಶ್ಲೋಕದಲ್ಲಿ, शूद्र को ವೇದಾಧ್ಯಯನ का अधिकार नहीं है. ಅಂದ್ರೆ ವೇದಾಂತ ಸೂತ್ರದಲ್ಲಿ ಏನ್ ಹೇಳ್ತಾನೆ ಅಂದ್ರೆ, ಅಕ್ಷರ ಕಲಿಯೋದಷ್ಟೇ ಅಲ್ಲ, ಅಕ್ಷರ ಕಲಿಬಾರ್ದು, ಇವರು ವೇದಾಧ್ಯಯನ ಕಲಿಸಬಾರ್ದು. ವೇದಾಧ್ಯಯನ ನೀವೇನಾದ್ರೂ ಪಠಣ ಮಾಡಬೇಕಾದ್ರೆ ಅವರಿಂದ ತುಂಬಾ ದೂರ ಹೋಗಿ ವೇದಾಧ್ಯಯನ ಮಾಡಬೇಕು ಅಂತೇಳಿ ನಿನ್ನ ಪೂರ್ವಜರು ಬರೆದಿರ್ತಕ್ಕಂಥ ವೇದಾಂತ ಸೂತ್ರದಲ್ಲಿದೆ. ಆದರೆ ನೀನು ಹೇಳ್ತೀಯ ಅಧಿಕ ಪ್ರಸಂಗತನದಿಂದ 75ರಿಂದ 80% ಶೂದ್ರರ ಅಧ್ಯಯನ ಮಾಡ್ತಾ ಇದ್ದಾರೆ. ಇವೆಲ್ಲ ಗೌತಮ ಸೂತ್ರ ಆಗಿರ್ಬೋದು, ಮನುಸ್ಮೃತಿ ಆಗಿರ್ಬೋದು, ವೇದಾಂತ ದರ್ಶನ ಆಗಿರ್ಬೋದು, ಇವೆಲ್ಲ ನಿನ್ನ ಪೂರ್ವಜರು ಬರೆದಿರ್ತಕ್ಕಂಥ ಕೃತಿಗಳು. ಅದಷ್ಟೇ ಅಲ್ಲದೆ ಮನುಸ್ಮೃತಿಯ ನೋಡಿ, ಮನುಸ್ಮೃತಿಯಲ್ಲೂ ಕೂಡ ಶೂದ್ರನು ಅಧ್ಯಯನ ಮಾಡುವ ಹಾಗಿಲ್ಲ, ಶೂದ್ರನು ಅಧ್ಯಯನ ಮಾಡುವ ಹಾಗಿಲ್ಲ ಎಂದು ಮನುಸ್ಮೃತಿಯಲ್ಲೂ ಕೂಡ ದಾಖಲೆ ಮಾಡಿರ್ತಕ್ಕಂಥದ್ದು. ಇನ್ನು ಈ ವಿದ್ಯೆಗೆ ಸಂಬಂಧಪಟ್ಟಂಗೆ ನಿಮ್ಮ ಪೂರ್ವಜರು ಮತ್ತೊಂದು ಗ್ರಂಥದಲ್ಲಿ ದಾಖಲೆ ಮಾಡಿದ್ದಾರೆ. ಅದು ಬ್ರಹ್ಮಸೂತ್ರ ಶಂಕರ ಭಾಷ್ಯಂ. ಬ್ರಹ್ಮಸೂತ್ರ ಶಂಕರ ಭಾಷ್ಯಂ ಅಂತಕ್ಕಂಥ ಈ ಪುಸ್ತಕದಲ್ಲಿ ಅಧ್ಯಾಯ 1 ಭಾಗ 3 ಶ್ಲೋಕ 38 39ರಲ್ಲಿ ಏನು ಬರೀತಾರೆ ನೋಡಿ. ಏನು ಬರೀತಾರೆ ಅಂದ್ರೆ, ಏನ್ ಹೇಳ್ತಾನೆ ಇದರಲ್ಲಿ ಅಂದ್ರೆ, शूद्र के लिए वेद के श्रवण, अध्ययन, अर्थज्ञान एवं अनुष्ठान का प्रतिषेध किया गया है। इससे शूद्र का विद्या में अधिकार नहीं है। ಅಂದ್ರೆ ಶೂದ್ರರಿಗೆ ವೇದ ಅಧ್ಯಯನಗಳನ್ನು ಪ್ರತಿಬಂಧಿಸಲಾಗಿದೆ. ಅದಷ್ಟೇ ಅಲ್ಲ, ಇವರಿಗೆ ವಿದ್ಯೆ ಪಡಿತಕ್ಕಂಥ ಹಕ್ಕನ್ನು ಕೂಡ ನಿರ್ಬಂಧಿಸಲಾಗಿದೆ ಅನ್ನೋದನ್ನು ಬ್ರಹ್ಮಸೂತ್ರ ಶಂಕರ ಭಾಷ್ಯಂ ಅಂತಕ್ಕಂಥ ಈ ಪುಸ್ತಕದಲ್ಲಿ ನಿನ್ನ ಪೂರ್ವಜರು ಅಧ್ಯಾಯ 1 ಭಾಗ 3 ಶ್ಲೋಕ 38 39ರಲ್ಲಿ ದಾಖಲೆ ಮಾಡಿರ್ತಕ್ಕಂಥದ್ದು ನೋಡಿ. ಮತ್ತೆ ಹೇಳ್ತಾರೆ ಕೆಳಗೆ 39ನೇ ಶ್ಲೋಕದಲ್ಲಿ, इससे हेतु भी शूद्र का विद्या में अधिकार नहीं है. ಸ್ಪಷ್ಟವಾಗಿ ಬರೆದಿದ್ದಾರೆ, ಶೂದ್ರರಿಗೆ ವಿದ್ಯೆ ಕಲಿತಕ್ಕಂಥ ಹಕ್ಕಿಲ್ಲ. ವಿದ್ಯೆ ಕಲಿತರೆ ಅವರು ಕಿವಿಯಲ್ಲಿ ಕೇಳಿದರೆ ಅವರ ಕಿವಿಯಲ್ಲಿ ಕಾದ ಸೀಸು ತೂರ್ಕೋಬೇಕು, ನುಡಿದರೆ ಅವರ ನಾಲಿಗೆಯನ್ನು ಸೀಳಿ ಹಾಕ್ಬೇಕಂತೇಳಿ ಈ ನಿನ್ನ ಧಾರ್ಮಿಕ ಗ್ರಂಥಗಳಲ್ಲಿ ದಾಖಲೀಕರಣ ಮಾಡಿರ್ತಕ್ಕಂಥ ಬ್ರಹ್ಮಶಂಕರ ಸೂತ್ರದಲ್ಲಿ. ಇನ್ನ ಶ್ರೀಮದ್ದೇವಿ ಭಾಗವತ ಪುರಾಣದಲ್ಲಿ, ಶ್ರೀಮದ್ದೇವಿ ಭಾಗವತ ಪುರಾಣದಲ್ಲೂ ಕೂಡ ಇಲ್ಲಿ ಒಂದು ವಿಷಯವನ್ನು ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಇಷ್ಟೆಲ್ಲ ದಾಖಲೆ ಇದ್ದರೂ ಕೂಡ ಗೌತಮ ಧರ್ಮಸೂತ್ರ ಇದೆ, ಬ್ರಹ್ಮಾಂಡ ಶಂಕರ ಸೂತ್ರ ಇದೆ, ಭಾಷ್ಯ ಇದೆ, ಬ್ರಹ್ಮಸೂತ್ರ ಇದೆ, ಆಮೇಲೆ ವೇದಾಂತ ದರ್ಶನ ಇದೆ, ಗೌತಮ ಧರ್ಮಸೂತ್ರ ಇದೆ, ಮನುಸ್ಮೃತಿ ಇದೆ. ಇಷ್ಟೆಲ್ಲ ಅವರ ಧಾರ್ಮಿಕ ಗ್ರಂಥಗಳಲ್ಲಿ ಶೂದ್ರರಿಗೆ ವಿದ್ಯಾ ಹಕ್ಕಿಲ್ಲ ಅಂತೇಳಿ ದಾಖಲೆ ಮಾಡಿದ್ರು ಕೂಡ ಇವರು ಹುಚ್ಚುಚ್ಚಾಗಿ ಯಾಕೆ ಮಾತಾಡ್ತಾರೆ ಅಂದ್ರೆ, ಇವರ ರಾಕ್ಷಸ ಗುಣ ಇನ್ನೂ ಕೂಡ ಇವರಲ್ಲಿ ಜೀವಂತ ಇವೆ. ಯಾಕೆ ಇವರಲ್ಲಿ ರಾಕ್ಷಸ ಗುಣ ಜೀವಂತ ಇವೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಸ್ನೇಹಿತರೆ, ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಾನು ಹೇಳ್ತಾ ಇಲ್ಲ ಇದು, ನಾನು ಹೇಳ್ತಾ ಇಲ್ಲ, ಬ್ರಾಹ್ಮಣರ ಹತ್ತಿರ ರಾಕ್ಷಸ ಗುಣಗಳು ಇವತ್ತು ಕೂಡ ಜೀವಂತಿವೆ ಅಂತೇಳಿ ನಾನು ಹೇಳ್ತಾ ಇಲ್ಲ. ಶ್ರೀಮದ್ದೇವಿ ಭಾಗವತ ಪುರಾಣದಲ್ಲಿ, ಶ್ರೀಮದ್ದೇವಿ ಭಾಗವತ ಪುರಾಣದಲ್ಲಿ 6ನೇ ಸ್ಕಂದದಲ್ಲಿ 11ನೇ ಅಧ್ಯಾಯದ 41 42ನೇ ಶ್ಲೋಕದಲ್ಲಿ ಹೇಳ್ತಾರೆ. ಏನಂತ ನಿಮ್ಗೆ ಓದಿ ಹೇಳ್ತೀನಿ ಕೇಳಿ.
ದ್ವಾಪಾರ್ಚ ವಿಶೇಷಣ ನ್ಯೂನಿತು ಸತ್ಯಯುಗಸ್ಥಾನಿ ಪೂರ್ವಯೇ ರಾಕ್ಷಸ ರಾಜನ್ಯ ಕಲೋ ಬ್ರಾಹ್ಮಣ ಸ್ಮೃತಃ. ಅಂದರೆ ದ್ವಾಪಾರ್ ಮೇ ವಿಶೇಷ ರೂಪ ಸೆ ಕಮ್ ಹೋ ಗಯಿ ये ರಾಜನ್ ಪೂರ್ವ ಯುಗ ಮೇ. ನೋಡಿಗ ಹೇಳ್ತಾನೆ ರಾಜನ್ಗೆ, ಈ ಪೂರ್ವ ಯುಗ ಮೇ ಜೋ ರಾಕ್ಷಸ ಸಮಜ್ತೆ ಥೆ, ಅಂದರೆ ಕೃತ ತ್ರಿತ ದ್ವಾಪರ ಯುಗದಲ್ಲಿ ರಾಕ್ಷಸ ಅಂತ ತಿಳ್ಕೋತಾ ಇದ್ರು, ಪರಿಭಾವಿಸ್ತಾ ಇದ್ರು, ವಹಿ ಕಲಿಯುಗ ಮೇ ಬ್ರಾಹ್ಮಣ್ ಮಾನೆ ಜಾತೆ ಹೈ. ನೋಡಿ, ಈ ಕೃತತ್ರಿತ ದ್ವಾಪರ ಯುಗದಲ್ಲಿ ಇರ್ತಕ್ಕಂಥ ಏನು ರಾಕ್ಷಸರೇನಿದ್ರು ಕಲಿಯುಗದಲ್ಲಿ ಅವರೇ ಬ್ರಾಹ್ಮಣರಾಗಿ ಹುಟ್ಟಿದ್ದಾರೆ ಅಂತ ಇದು ಶ್ರೀಮದ್ ದೇವಿ ಭಾಗವತ ಪುರಾಣದಲ್ಲಿ ಇರ್ತಕ್ಕಂಥದ್ದು. ಸೊ ಅದಕ್ಕಾಗಿಯೇ ಇವತ್ತಿನ ಬ್ರಾಹ್ಮಣ ಏನು ಸೋಕಾಲ್ಡ್ ಇಂಟೆಲೆಕ್ಚುಯಲ್ ತಮ್ಮನ್ನು ತಾವು ಪರಿಭಾವಿಸ್ಕೋತಾರೋ ಅಥವಾ ತಮ್ಮ ಜನರೇ ತಾವನ್ನು ಹೊಗಳ್ಕೋತಾರೋ ಅವರೆಲ್ಲರೂ ಕೂಡ ತಮ್ಮನ್ನು ತಾವು ಈ ರೀತಿ ಅನುಚಿತವಾಗಿ, ಅಸಭ್ಯವಾಗಿ, ಆಧಾರರಹಿತವಾಗಿ ಮನಸ್ಸಿಗೆ ಬಂದದೆ ಬೊಗಳತಕ್ಕಂಥ ಕೆಲಸ ಮಾಡ್ತಾರಲ್ಲೋ, ಅದಕ್ಕೆ ಶ್ರೀದೇವಿ ಭಾಗವತ ಪುರಾಣದಲ್ಲಿ ಹೇಳ್ತಾರೆ, ಅಂದಿನ ರಾಕ್ಷಸರೇ ಇಂದಿನ ಬ್ರಾಹ್ಮಣರು ಅಂತ. ನಾನು ಬರ್ದದ್ದಲ್ಲ, ನಮ್ಮವ್ರು ಯಾರು ಬರ್ದದಲ್ಲ, ಅವರು ಬರೆದಿರ್ತಕ್ಕಂಥ ಧಾರ್ಮಿಕ ಗ್ರಂಥಗಳಿದೆ. ಸೊ ಅದಕ್ಕಾಗಿ ಸ್ನೇಹಿತರೆ, ಇಂಥ ಚಕ್ರತೀರ್ಥನಂತ ಏನು ಈ ಚಕ್ರತೀರ್ಥನಂತ ಈ ಚಕ್ರ ಗಿರಕಿಗಳನ್ನು ನಾವು ಪ್ರತಿಬಂಧಿಸದೇ ಇದ್ದರೆ ಸಮಾಜದಲ್ಲಿ ಅಂಧಶ್ರದ್ಧೆ, ಮೌಢ್ಯ, ಕಂದಾಚಾರವನ್ನು ಬಿತ್ತೋದ್ರ ಜೊತೆಗೆ ಚರಿತ್ರೆಯನ್ನು ರೂಪಾಂತರ ಮಾಡತಕ್ಕಂಥ ದುಸ್ಸಾಹಸಕ್ಕೆ ಪುನಃ ಪುನಃ ಕೈ ಹಾಕ್ತಾರೆ. ಅದಕ್ಕಾಗಿ ಇಂಥ ಅವಿವೇಕಿಗಳಿಗೆ ಸಮಯಕ್ಕೆ ತಕ್ಕಂತೆ ಉತ್ತರ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ, ಅದರಲ್ಲೂ ನಂದು ಕೂಡ ಸಾಮಾಜಿಕ ಜವಾಬ್ದಾರಿ ಅಂತ ತಿಳಿದು ಈ ದಾಖಲೆಗಳನ್ನು ನಿಮ್ಮೆದುರು ಕೊಟ್ಟಿದ್ದೇನೆ. ದಯವಿಟ್ಟು ಇವನ್ನ ಆತನಿಗೆ ಫಾರ್ವರ್ಡ್ ಮಾಡಿ. ನಿಜವಾಗಲೂ ಅವನ ಅಪ್ಪನ ಹುಟ್ಟಿದ್ರೆ ನನ್ನ ಜೊತೆ ಈ ವಿಷಯದ ಬಗ್ಗೆ ಚರ್ಚೆ ಮಾಡಿ. ಅದು ಬಿಟ್ಟು ಬಿಟ್ಟು ಕಪೋಲ ಕಲ್ಪಿತ ವಿಷಯಗಳನ್ನು ಸಾಮಾಜಿಕ
ಅದು ಯಾವನ ಸಂವಾದ ವಿವೇಕಿ, ಆ ಸಂವಾದದಲ್ಲಿ ನನ್ನ ಜೊತೆ ನನ್ನ ಮಾತ್ರಕ್ಕೆ ಲೈವ್ದಲ್ಲಿ ಬನ್ನಿ, ನಾನು ತೋರಿಸ್ತೀನಿ ನಿಮಗೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಪ್ರಜ್ಞಾವಂತರೆಲ್ಲರೂ ಕೂಡ ಈ ವಿಷಯದ ಕುರಿತು ಮಾಹಿತಿಯನ್ನು ಕೇಳಿದಕ್ಕಾಗಿ, ದಾಖಲೆಯನ್ನು ನೋಡಿದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿದಾಯ ಹೇಳ್ತೇನೆ.